Hi everyone, welcome to Knowledge Prapancha. In this video, quiz questions with answer. ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಿಕೊಂಡಿತ್ತು? ಆಪ್ಷನ್ ಎ ಚಾಲುಕ್ಯ ಸೇನೆ, ಆಪ್ಷನ್ ಬಿ ಕರ್ನಾಟ ಬಲ, ಆಪ್ಷನ್ ಸಿ ಕನ್ನಡ ಬಲ, ಆಪ್ಷನ್ ಡಿ ವಿಕ್ರಮಾದಿತ್ಯ ಬಲ. ಕರೆಕ್ಟ್ ಆನ್ಸರ್ is Karnata ಬಲ. ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪಿಸಿದ ದಿವಾನರು ಯಾರು? Option A Diwan Purnaiah, option B Diwan Sir M V, option C Diwan Seshadri Iyer, option D Mirza Ismail. Correct answer is Seshadri Iyer. ಮಣ್ಣಿನಲ್ಲಿ ಕಂಡುಬರುವ ಆಮ್ಲ? ಆಪ್ಷನ್ ಎ ಅಸಿಟಿಕ್ ಆಮ್ಲ, ಆಪ್ಷನ್ ಬಿ ಫಾರ್ಮಿಕ್ ಆಮ್ಲ, ಆಪ್ಷನ್ ಸಿ ಹ್ಯೂಮಿಕ್ ಆಮ್ಲ, ಆಪ್ಷನ್ ಡಿ ಕಾರ್ಬಾನಿಕ್ ಆಮ್ಲ. ಕರೆಕ್ಟ್ ಆನ್ಸರ್ is humic ಆಮ್ಲ. ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ವಿಹಾರಗಳು, ಆಪ್ಷನ್ ಬಿ ಚೈತ್ಯಗಳು, ಆಪ್ಷನ್ ಸಿ ಘಟಿಕಾಲಯಗಳು, ಆಪ್ಷನ್ ಡಿ ಅಗ್ರಹಾರಗಳು. ಕರೆಕ್ಟ್ ಆನ್ಸರ್ is ಘಟಿಕಾಲಯಗಳು. Vermi composting ಅನ್ನು ಮಾಡುವ ಜೀವಿಗಳು? ಆಪ್ಷನ್ ಎ ಮಣ್ಣು ಜೀವಿಗಳು, ಆಪ್ಷನ್ ಬಿ ಎರೆಹುಳು, option C fungi, option D ಕೀಟಗಳು. ಕರೆಕ್ಟ್ ಆನ್ಸರ್ is ಎರೆಹುಳು. ಯಾವ ಬಗೆಯ ಮಣ್ಣು ಹೆಚ್ಚಿನ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ? ಆಪ್ಷನ್ ಎ ಕೆಂಪು ಮಣ್ಣು, ಆಪ್ಷನ್ ಬಿ ಜಂಬಿಟ್ಟಿಗೆ ಮಣ್ಣು, ಆಪ್ಷನ್ ಸಿ ಮೆಕ್ಕಲು ಮಣ್ಣು, ಆಪ್ಷನ್ ಡಿ ಜೇಡಿ ಮಣ್ಣು. ಕರೆಕ್ಟ್ ಆನ್ಸರ್ is ಜೇಡಿ ಮಣ್ಣು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ? Option A Ghataprabha, option B Malaprabha, option C Bhima, option D Bhadra. Correct answer is Bhadra. ಕೇಂದ್ರದಲ್ಲಿ ಅಟಾರ್ನಿ ಜನರಲ್ ಇರುವಂತೆ ರಾಜ್ಯದಲ್ಲಿ ಯಾರಿರುತ್ತಾರೆ? Option A Accountant General, option B Advocate General, option C Lokayukta, option D ಕಾನೂನು ಮಂತ್ರಿ. Correct answer is Advocate General. Next question, ಬರಿಗಣ್ಣಿಗೆ ಕಾಣುವ ಸಮೀಪದ ನಕ್ಷತ್ರ ಸೂರ್ಯನಲ್ಲದ್ದು ಯಾವುದು? Option A Proxima Centauri, option B Alpha Centauri, option C Dhruva ನಕ್ಷತ್ರ, ಆಪ್ಷನ್ ಡಿ ವೇಗ.
Correct answer is Alpha Centauri. Next question, ಸೂರ್ಯನಿಗೆ ಹತ್ತಿರದ ನಕ್ಷತ್ರ ಯಾವುದು? Option A Proxima Centauri, option B Sirius, option C Alpha Centauri, option D Dhruva. Correct answer is Proxima Centauri. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.